Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಯುಗಾದಿ ಹಬ್ಬದ ಹಿಂದಿನ ದಿನದ ವ್ಲಾಗು. ನಮ್ಮ ಅಪ್ಪಾಜಿ ಪ್ರತಿ ವರ್ಷ ಯುಗಾದಿ ಹಬ್ಬದಲ್ಲಿ ಅವರು ಪರದಾಡ್ಕೊಂಡು ಅವ್ರ ಅಪ್ಪ ಅಮ್ಮಂಗೆ ಬಟ್ಟೆ ಮಡ್ಗಕ್ಕೆ ರೆಡಿ ಮಾಡ್ತಿದ್ರು. ಬಟ್ ಈ ವರ್ಷ ನಾವು ನಮ್ಮ ಅಪ್ಪಾಜಿಗೆ ಬಟ್ಟೆ ಮಡಗಬೇಕಾಗಿದೆ. ಸೊ ನನ್ನ ಡಿಪಾರ್ಟ್ಮೆಂಟ್ ಅಡುಗೆ ಮಾಡೋ ಡಿಪಾರ್ಟ್ಮೆಂಟು. ಸೊ ರಾತ್ರಿ ಎಷ್ಟೊತ್ತಾದರೂ ನನ್ನ ಕೆಲಸಗಳು ನಾನು ಮುಗಿಸ್ಬೇಕಿತ್ತು. ಈಗ ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಈಗ ಒಬ್ಬಟ್ಟಿಗೆ ರುಬ್ತಾ ಇದ್ದೀನಿ ನಾನು. ಸೊ ಎಲ್ಲರೂ ಮಲಗಿರಲಿಲ್ಲ, ಎಲ್ಲ ಹಾಗೆ ಏನೇನೋ ಕೆಲಸ ಮಾಡ್ಕೊಂಡು ಕೂತಿದ್ವಿ. ನಾನು ಒಬ್ಬಟ್ಟಿಗೆ ರುಬ್ತಾ ಇದ್ದೆ. ಗುರು ಅವನು ನನಗೆ ಏನೇನೋ ಹೆಲ್ಪ್ ಮಾಡಿಕೊಡ್ತಿದ್ದ ಅವನು. ಹಬ್ಬಗಳು ಅಂದರೆ ಅದ್ರ ಖುಷಿನೇ ಬೇರೆ. ಬಟ್ ಈಗ ಹಬ್ಬಗಳು ಅಂದರೆ ಒಂಥರ ಏನೋ ಒಂಥರ ಬೇಜಾರು. ನಮ್ಮ ಅಪ್ಪಾಜಿ ಇದ್ದಾಗಲೇ ಒಂಥರ ಸಖತ್ ಖುಷಿ ಖುಷಿಯಾಗಿರ್ತಿದ್ವಿ, ಒಂಥರ ಮನೇಲಿ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ. ಬಟ್ ಅವ್ರು ಹೋದ್ಮೇಲೆ ಆ ಕಳೆನೇ ಇಲ್ಲ ನಮ್ಮ ಮನೇಲಿ. ಬಟ್ ಏನೋ ನಾವು ಹೋಗ್ಬೇಕಲ್ಲ, ಏನೋ ಮಾಡಬೇಕಲ್ಲ ಅನ್ನೋ ಒಂದು ರೀಸನಿಗೆ ಮಾಡ್ತೀವಿ, ಬಿಟ್ಟರೆ ಅಷ್ಟು ಖುಷಿಯಾಗೆಲ್ಲ ಮಾಡ್ತಾಯಿಲ್ಲ ಈಗ. ಸೊ ನಮಗೆ ರಾತ್ರಿ ಅಲ್ವಾ, ಟಯರ್ಡ್ ಆಗಿದೆ, ಕೆಲಸ ಮಾಡಿ ಅಂತ ನಮ್ಮ ಗುರು ನನಗೆ ವಾಟರ್ಮೆಲನ್ ಕಟ್ ಮಾಡಿಕೊಡ್ತಾ ಇದ್ದಾನೆ. ನನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕಟ್ ಮಾಡಿಕೊಡ್ತಾ ಇದ್ದಾನೆ. ಈ ವಾಟರ್ಮೆಲನ್ ಗುರು ಆಫೀಸ್ ಅವರು ಒಂದು ಹುಡುಗನೇ ತಂದ್ಕೊಟ್ಟಿದ್ದು, ಅವರೇ ಬೆಳೆದಿರೋದಂತೆ. ಸೊ ಸ್ವೀಟಾಗಿತ್ತು, ತುಂಬ ಚೆನ್ನಾಗಿತ್ತು, ಎಲ್ಲ ತಿಂದ್ವಿ. ಗುರುನೇ ತಿನ್ನಿಸ್ತಾ ನಮಗೆಲ್ಲ. ಸೊ ಚೆನ್ನಾಗಿತ್ತು. ಆ್ಯಂಡ್ ಅಪ್ಪಾಜಿ ಇದ್ದಾಗಲೇ ಒಂಥರ ಚೆನ್ನಾಗಿತ್ತು ಅಂತ ಹೇಳಿದ್ನಲ್ಲ, ನಮ್ಮ ಅಪ್ಪಾಜಿ ನಾವು ಇಲ್ಲ ಅಂತ ಅಂದ್ಕೊಳ್ಳೋದೇ ಇಲ್ಲ. ಪ್ರತಿ ಕ್ಷಣದಲ್ಲೂ ನಮ್ಮ ಅಪ್ಪಾಜಿ ನಮ್ಮ ಜೊತೆಲೇ ಇದ್ದಾರೆ ಅನ್ನೋ ಥರನೇ ಇದ್ದೀವಿ. ಬಟ್ ಈ ಥರ ಕಾರ್ಯ ಎಲ್ಲ ಬಂದಾಗ ಸಖತ್ ನೆನಪಾಗ್ತಾರೆ ಅಪ್ಪಾಜಿ. ಅವ್ರು ಓಡಾಡ್ತಿದ್ದಿದ್ದು, ಅವ್ರು ಮಾತಾಡ್ತಿದ್ದಿದ್ದು ಎಲ್ಲ ನೆನಪಾಗುತ್ತೆ, ಸಖತ್ ಬೇಜಾರಾಗುತ್ತೆ. ಬಟ್ ಆದರೂ ನಾನು ಸ್ವಲ್ಪ ಬೇಜಾರೆಲ್ಲ ಎಕ್ಸ್ಪ್ರೆಸ್ ಮಾಡಲ್ಲ, ನಾನು ಖುಷಿ ಖುಷಿಯಾಗೇ ಇರ್ತೀನಿ ಯಾವಾಗ್ಲೂ. ಆ್ಯಂಡ್ ಗುರು ನಮಗೂ ತಿನ್ನಿಸ್ದ. ಆಮೇಲೆ ಹಿಂದ್ಗಡೆ ದೀಪುಗೆ ಫಸ್ಟು ಅರ್ಪಿತಾ ಮಸಾಜ್ ಮಾಡಿಕೊಟ್ಲು. ಈಗ ಅರ್ಪಿತಂಗೆ ದೀಪು ಮಸಾಜ್ ಮಾಡಿಕೊಡ್ತಿದ್ದಾರೆ. ಸೊ ಅವರು ಸ್ವಲ್ಪ ಆಯಿಲ್ ಮಸಾಜ್ ಎಲ್ಲ ಜಾಸ್ತಿ ಮಾಡಿಸ್ಕೋತಾರೆ, ಅವ್ರಿಗೆ ಇಷ್ಟ ಆಗುತ್ತೆ. ದೀಪುನು ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನಾವು ಮಾಡಿಸ್ಕೊಳ್ತೀವಿ ಅವ್ರ ಜೊತೆ. ಅಮ್ಮ ಈ ಸಲ ಹುಳಿ ಮಾಡಿದರು ಹಬ್ಬಕ್ಕೆ, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಈ ಹುಳಿ ರೆಸಿಪಿ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನನಗೆ ಕಮೆಂಟ್ ಅಂತ ತಿಳಿಸಿ, ನಾನು ಇದನ್ನ ವೀಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಇದು ಹಬ್ಬದ ದಿನ. ಸೊ ಬೆಳಗ್ಗೆನೇ ಗುರು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಬರೋಕ್ಕೆ ಗುರು ದೀಪು ಇಬ್ಬರು ಹೋಗಿದ್ರು. ಸೊ ಒಂದಷ್ಟು ಕಿತ್ಕೊಬಂದಿದ್ದಾರೆ ನೋಡಿ.
Happy Ugadi.
Cherry, good morning.
Good morning.
Happy Ugadi Cherry.
Thank you.
Happy Ugadi ಹೇಳ್ಬೇಕು ನೀನು ಮಮ್ಮಗೆ. ಇವರು ಮೊಬೈಲ್ ನೋಡ್ತಿದ್ದಾರೆ, ಇವರು ಓಡಾಡ್ತಿದ್ದಾರೆ.
ಹುಳಾಗ್ಯಾವ.
ನಮ್ಮಮ್ಮ ಒಲೆ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಅಡುಗೆ ಮಾಡೋಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಹೆಚ್ಚಿ ಎಲ್ಲ ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ. ಈಗ ಅಮ್ಮಂದು ಪೂಜೆ ಎಲ್ಲ ಆಯಿತು. ನಾವು ಈಗ ಸ್ನಾನ ಎಲ್ಲ ಆಗಿ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ ನಾನು. ಮುಂದೆ ನೋಡಿ ರಂಗೋಲಿ ನಮ್ಮ ಅರ್ಪಿತಾ ಹಾಕಿರೋದು. ಸೊ ನಮ್ಮ ಮನೆ ಬಾಗಿಲು ಪೂಜೆ ಮಾಡಿದ್ದಾರೆ. ಸೊ ತೋರಣ ಎಲ್ಲ ಕಟ್ಟಿ, ಯುಗಾದಿ ಹಬ್ಬ ಅಲ್ವಾ, ಸೊ ತೋರಣ ಎಲ್ಲ ಹಾಕಿ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ದೇವ್ರ ಮನೆಯೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿರ್ತಾರೆ. ನಮ್ಮಮ್ಮ ಸ್ವಲ್ಪ ಪೂಜೆ ಗೀಜೆ ಎಲ್ಲ ಜಾಸ್ತಿ ಮಾಡೋದ್ರಿಂದ ದೇವ್ರ ಮನೇಲಿ ದೇವ್ರನ್ನೇ ಧರೆಗಿಳಿಸ್ಬಿಡ್ತಾರೆ. ಸೊ ಈಗ ಅವರು ಭಕ್ತಿಯಲ್ಲಿ ಮುಳುಗೋಗಿದ್ದಾರೆ ಶಿವ ಪೂಜೆಯಲ್ಲಿ. ಈಗ ಓಂ ನಮಃ ಶಿವಾಯ ಪಠಿಸ್ತಾ ಇದ್ದಾರೆ. ನಮ್ಮಲ್ಲಿ ಬಟ್ಟೆ ಮಡಗೋದು ಅಂದರೆ ನಾವು ಚಕ್ಲಿ, ಕೋಡ್ಬಳೆ, ತಿಂಡಿಗಳು ಆ ಥರ ಏನೂ ಬೇಯಿಸಲ್ಲ, ಬರೀ ವಡೆ ಮತ್ತು ಒಬ್ಬಟ್ಟಷ್ಟೇ ಮಾಡೋದು. ಸೊ ವಡೆ ಬೇಯಿಸ್ತಾ ಇದ್ದೀನಿ. ವಡೆನ ದೀಪುಗೆ ಕಡಲೆಬೇಳೆ ಸ್ವಲ್ಪ ಬಾಯಿಗೆ ಸಿಗೋ ಥರ ಇದ್ದರೆ ಇಷ್ಟ ಅಂದ್ಬಿಟ್ಟು ಅವರು ಜಾಸ್ತಿ ರುಬ್ಬಕ್ಕೆ ಬಿಡಲಿಲ್ಲ, ಕಡಲೆಬೇಳೆ ಕಡಲೆಬೇಳೆ ಥರನೇ ಹಾಕ್ಸಿದ್ದಾರೆ. ಇದು ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಅದು ಒಬ್ಬಟ್ಟು ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕು ಕಿತ್ತೋದಂಗೆ ಆಯಿತು, ಯಾಕೆಂದರೆ ಮೈದಾ ಅಷ್ಟು ಚೆನ್ನಾಗಿರಲಿಲ್ಲ ಅನಿಸುತ್ತೆ. ಆಮೇಲೆ ಮತ್ತೆ ಪುನಃ ಬೇರೆ ಮೈದಾ ಕಲಸಿ ಮಾಡಿದ್ದಾಯಿತು, ಚೆನ್ನಾಗಿ ಬಂತು. ಆಮೇಲೆ ಎಲ್ಲರೂ ಇರೋದ್ರಿಂದ ಬೇಗ ಬೇಗ ಕೆಲಸ ಆಗುತ್ತೆ, ಒಬ್ರೊಬ್ರು ಒಂದೊಂದು ಕೆಲಸ ಅಂತ ಶೇರ್ ಮಾಡ್ಕೊಂಡು ಮಾಡ್ತೀವಲ್ಲ, ಸೊ ಹಂಗಾಗಿ ಬೇಗ ಕೆಲಸಗಳು ಮುಗಿಯುತ್ತೆ. ಇದು ದೀಪ ಹಸಿಟ್ಟಿದ್ದೀವಲ್ಲ, ಇದು ಏನಕ್ಕೆ ಅಂದರೆ ನಮ್ಮ ಗುರು ಸ್ವಲ್ಪ ಟ್ರೆಡಿಷ್ನಲ್ಲು. ಸೊ ಅವಳ ಮಗಳು ಇವತ್ತು ಬರ್ತಾಯಿದ್ದಾಳೆ, ನಮ್ಮ ಪಾಪು ಇವತ್ತು ಮನೆಗೆ ಬರ್ತಾಯಿದ್ದಾಳೆ ಫಸ್ಟು ಟೈಮು, ಅದಕ್ಕೆ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದಾರೆ ನೋಡಿ ಅವರು. ಸೊ ಎರಡೆರಡು ಕೆಲಸ ಅಲ್ಲ, ಅಡುಗೆ ಮನೆ ಕೆಲಸನೂ ಮಾಡಬೇಕಿತ್ತು, ಇಲ್ಲಿ ಈ ಕೆಲಸನೂ ಮಾಡಬೇಕಿತ್ತು. ಸೊ ಎಲ್ಲರೂ ಒಂದೊಂದು ಕೆಲಸನ ವಹಿಸ್ಕೊಂಡು ಎಲ್ಲ ಮಾಡ್ತಾಯಿದ್ವಿ. ಆ್ಯಂಡ್ ಅರ್ಪಿತಾ ಅವರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಬಂದ್ಲು ನೋಡಿ ನಮ್ಮನೆ ಮುದ್ದು ಲಕ್ಷ್ಮಿ, ಮುದ್ದು ಮುದ್ದಾಗಿದ್ದಾಳೆ. ಬಟ್ ಏನು ಅಂದರೆ ಅವಳಿಗೆ ಜನ ನೋಡಿ ಅಭ್ಯಾಸ ಇಲ್ವಲ್ಲ, ಸ್ಟಾರ್ಟಿಂಗಲ್ಲಿ ಅವಳು ಮಲಗೂ ಇರಲಿಲ್ವಂತೆ, ಅದಕ್ಕೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಅಳು ನಿಲ್ಲಿಸ್ತಾಳೆ ಅಂದ್ಕೊಂಡ್ವಿ, ಬಟ್ ಅವಳು ಅಳು ನಿಲ್ಲಿಸ್ಲೇ ಇಲ್ಲ. ಅವಳಿಗೆ ನಿದ್ದೆ ಅಂದರೆ ನಿದ್ದೆ ಅನಿಸುತ್ತೆ, ಬೆಳಗ್ಗೆ ಎದ್ದಾಗಿಂದ ಮಲಗಿರಲಿಲ್ಲ ಅಂತೆ. ಸೊ ಸಖತ್ ಅಳ್ತಾ ಇತ್ತು, ಇನ್ನೇನು ಮಾಡೋದು, ಹಂಗೆ ಅವಳನ್ನ welcome ಮಾಡ್ಕೊಂಡ್ವಿ. ಅಳುವಲ್ಲೇ ಮನೆ ಬಾಗಿಲು ಅವಳು ಹೊಸ್ಲು ತುಂಡ್ಕೊಂಡು ಬಂದಿದ್ದಾಳೆ. ಅವಳ ಆರತಿ ಎಲ್ಲ ಮಾಡಿ ಅವಳನ್ನ ನಾವು ಒಳಗಡೆ ಕರ್ಕೊಂಡ್ವಿ. ನಮ್ಮ ಪಾಪು ಯಾಕೋ ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸುಕೃತ ಎತ್ಕೊಂಡ್ರು ಸಮಾಧಾನ ಆಗಲಿಲ್ಲ. ಅವಳಿಗೆ ಏನು ಏನು ಅನಿಸ್ತಿತ್ತೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದಿದ್ದಲ್ವ, ಜಾಗ ಹೊಸದು, ಮತ್ತು ಅವಳ ಡ್ರೆಸ್ ಅವಳಿಗೆ ಕಂಫರ್ಟಬಲ್ ಆಗಿರ್ಲಿಲ್ವೋ ಇಲ್ಲ, ನಾವುಗಳೆಲ್ಲ ತುಂಬ ಎಕ್ಸೈಟೆಡ್ ಆಗಿದ್ವಿ. ಯಾಕೆಂದರೆ ಫಸ್ಟ್ ಟೈಮ್ ನೋಡಿದಲ್ವ, ಸೊ ಗಿಜಿ ಬಿಜಿ ಅಂತ ನಮ್ಮದು ವಾಯ್ಸು, ನಮ್ಮ ಮಾತುಗಳೆಲ್ಲ ಕೇಳಿ ಅದಕ್ಕೆ ಹಿಂಸೆ ಅನಿಸ್ತಿತ್ತ ಇಲ್ಲ ನಿದ್ದೆಗೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಏನು ತೋರಿಸಿದ್ರು ಸಮಾಧಾನ ಆಗಲಿಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಹಾಗೇನೆ ಮನೆ ಒಳಗೆ ಕರ್ಕೊಂಡ್ವಿ ಅವಳನ್ನ. ಸೊ ಅವಳದೊಂದು ಹೆಜ್ಜೆ ಗುರುತನ್ನ ತೊಗೊಳಕ್ಕೆ ಒಂದು ರೆಡಿ ಮಾಡಿದ್ವಿ. ಸೊ ಅದೇ ಥರ ಚೆರಿನ ಫಸ್ಟ್ ಟೈಮ್ ನಾನು ಮೈಸೂರಿಗೆ ಕರ್ಕೊಬಂದಾಗ ನಮ್ಮ ಸರಿತಕ್ಕ ಮಾಡಿದರು. ಒಂದು ಚೆರಿದು ಫುಟ್ ಪ್ರಿಂಟ್ ತೊಗೊಂಡು ಅದಕ್ಕೆ ನಾವು ಒಂದು ಅವ್ನ ನೇಮೆಲ್ಲ ಹಾಕಿ ಫೋಟೋ ಫ್ರೇಮ್ ಥರ ಮಾಡಿದ್ದೀವಿ. ಫ್ರೇಮ್ ಮಾಡಿ ರೂಮ್ದು ಡೋರ್ ಮೇಲೆ ಹಾಕಿದ್ದೀವಿ. ಅದೇ ಥರ ಪಂಚಮಿದು ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೂ ಆಸೆ ಇತ್ತು, ಅದಕ್ಕೆ ಅದೇ ಥರ ನಾವು ಮಾಡಿಸ್ಕೊಂಡ್ವಿ. ಪಾಪ ಅದು ಹತ್ಕೊಂಡು ಹತ್ಕೊಂಡೆ ಪಾಪ ಫುಟ್ ಪ್ರಿಂಟು ಇಡ್ಸ್ಕೊಂಡ್ವಿ. ಆಮೇಲೆ ನಮ್ಮ ಗುರು ಅವಳನ್ನ ನಡ್ಸ್ಕೊಂಡು ನಾವು ಸ್ವಲ್ಪ ದೂರ ಹೂವು ಹಾಕಿದ್ವಿ, ನಡ್ಸ್ಕೊಂಡು ಒಳಗೆ ಕರ್ಕೊಬರೋ ಥರ. ಬಟ್ ನಮ್ಮ ಗುರು ಸಖತ್ತು ಟ್ರೆಡಿಷ್ನಲ್ಲು. ಅವನಿಗೇನು ಅಂದರೆ ನನ್ನ ಮಗಳು ಫಸ್ಟು ಬರ್ತಿದ್ದಂಗೆ ದೀಪ ಬೆಳಗಬೇಕು ದೇವ್ರ ಮನೆ ಅಂತ ಆಸೆ ಇತ್ತು ಅವನಿಗೆ. ಸೊ ದೇವ್ರ ಮನೇಲಿ ದೀಪ ಎಲ್ಲ ಬೆಳಗ್ಸೋಕ್ಕೆ ಅಲ್ಲಿ ತನಕ ನಾವು ರೆಡಿ ಮಾಡಿದ್ವಿ. ಅವಳನ್ನ ಹತ್ಕೊಂಡು ಹತ್ಕೊಂಡೆ ನಡ್ಸ್ಕೊಂಡು ದೇವ್ರ ಮನೆ ತನಕ ಕರ್ಕೊಂಡೋಗಿದ್ದಾಯಿತು. ದೇವ್ರ ಮನೆಗೆ ಬಂದು ಅವಳ ಕೈಲಿ ಹಂಗೆ ಇಡಿಸಿ ದೀಪನ ಹಚ್ಚಿದ್ವಿ. ಆಮೇಲೆ ಸ್ವಲ್ಪ ಸಮಾಧಾನ ಆದ್ಲು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಕೇಕ್ ಎಲ್ಲ ತೊಗೊಬಂದಿದ್ವಿ ಕಟ್ ಮಾಡ್ಸೋಣ ಅಂತ. ಪಾಪು ಅಳೋದು ನೋಡಿ ನಾವು ಕೇಕೇ ಕಟ್ ಮಾಡಿಸ್ಲಿಲ್ಲ ಅವತ್ತು, ಎಲ್ಲ ರೆಡಿ ಮಾಡಿದ್ವಿ. ಅವಳು ತುಂಬ ಅಳ್ತಿದ್ಲಲ್ಲ, ಸೊ ಸುಕೃತಂಗೆ ಬೇಡ ಈಗ ಫೀಡ್ ಮಾಡಿಸ್ಬಿಡು, ಆಮೇಲೆ ನೋಡೋಣ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಕಳ್ಸಿದ್ವಿ. ಸೊ ಅವತ್ತು ಕೇಕೆ ಕಟ್ ಮಾಡಲಿಲ್ಲ, ಅವಳು ಅಳು ನಿಲ್ಲಿಸ್ಲಿ, ಅವಳು ಸಮಾಧಾನವಾಗಿದ್ದರೆ ಸಾಕು ಅನ್ನಂಗಾಗಿತ್ತು ನಮಗೆ.
ದೇವ್ರ ಮನೆಗೆ ಹೋಗ್ಬಿಟ್ಟು ಕೊಡು ಅವಳನ್ನ. ಆನಮ್ಮ, ಅವನು ಮಗಳೇ, ಅಜ್ಜಿ ಅಜ್ಜಿ ಹಾಕು ಮಗಳೇ, ಮಗಳ ಹಾಕೋ ಮಾಡ್ತಾ ಇದೀಯ? ಓನ್ವಾ ಅವ್ವ.
ಯಾರದು ಅಳ್ತಾ ಇರೋದು? ಹಾ.
ಆಕಮೋ ಆರು ಹೊಡ್ದಿದ್ ನಿಂಗೆ, ಆರು ಹೊಡ್ದಿದ್ದು.
ಅಯ್ಯೋ ಬಿಸಿಸ್ತಾವಳ. ನಿನ್ ಮನೆ ಕಣ್ ಮಗಳೇ, ಯಾಕೆ ಅಳ್ತದಿ?
ಆರು ಆರು ಮನು.
ಅಲ್ಲಿ.
ಇನ್ನೊಂದು ಜಂಪ್ ಆಗಿ.
ನಮ್ಮ ಪಾಪುಗೆ ಅವಳನ್ನ ಕೆಳಗಡೆ ಮಲಗಿಸಿ ಅಭ್ಯಾಸ, ಎತ್ಕೊಳ್ಳೋದು ತುಂಬ ಕಡಿಮೆ ಅಂತೆ. ಅದಕ್ಕೆ ಅವಳು ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಒಂದು ನಿಮಿಷ ಕೇಕ್ ಕಟ್ ಮಾಡಿಸಿದ್ರೆ ಆಗ್ತಿತ್ತು, ನಾವೇ ಬೇಡ ಹೋಗು ರೂಮಲ್ಲಿ ಸ್ವಲ್ಪ ಸಮಾಧಾನ ಮಾಡು ಅಂತ ಕಳಿಸಿದ್ವಿ. Welcome home ಅನ್ನೋ ಕೇಕು ಹಾಗೇ ಇತ್ತು. ಆಮೇಲೆ ಅವಳು ಅವಳು ನಿಲ್ಲಿಸಲೇ ಇಲ್ಲ, ಸುಮಾರು ಹೊತ್ತಾದ್ಮೇಲೆ ಮಲ್ಕೊಂಡ್ಲು. ಸೊ ಆ ಫ್ರಿಜ್ಜಿಗೆ ತೊಗೊಂಡೋಗಿ ಇಟ್ವಿ ಕೇಕ್ನ, ಅದು ಹಂಗೆ ಬಾಕಿ ಆಯ್ತಲ್ಲಿ. ಈಗ ಅಪ್ಪಾಜಿಗೂ ತಾತ ಅಜ್ಜಿಗೂ ಪೂಜೆ ಮಾಡೋ ಟೈಮು ಹನ್ನೆರಡೂವರೆ ಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಆವಾಗ ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮಾಡಿ ಎಲ್ಲರೂ ಊಟ ಎಲ್ಲ ಮಾಡಿದ್ವಿ. ಎಲ್ಲರೂ ತುಂಬ ಜನಕ್ಕೆ ನಾವು ಯಾರನ್ನೂ ಕರೆದಿರಲಿಲ್ಲ, ಇನ್ನು ಮುಂದೆ ಯಾರನ್ನೂ ಕರೆಯೋದು ಬೇಡ ಅಂತಲೇ ಅಂದ್ಕೊಂಡಿದ್ದೀವಿ. ಯಾರನ್ನೂ ಇನ್ವೈಟ್ ಮಾಡೋದು ಬೇಡ, ನಾ ಇದು ಏನೇ ಇದ್ದರೂ ನಾವು ನಾವೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಈಗ ನೋಡಿ ನಮ್ಮ ಪಾಪು ಎಷ್ಟು ರಿಲ್ಯಾಕ್ಸಾಗಿ ಆಟಾಡ್ತಾ ಇದ್ದಾಳೆ. ಅವಳನ್ನ ನಾವು ದೂರದಿಂದ ಪ್ರೇಕ್ಷಕರಾಗಿ ನೋಡ್ತಾ ಇದ್ದೀವಿ. ಯಾಕಂದರೆ ಅವಳ ಹತ್ರ ಹೋದರೆ ನಮ್ಮ ಫೇಸ್ ನೋಡಿದ್ರು ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ಲು ಅವಳು. ಅವಳಿಗೆ ಏನು ಅನಿಸ್ತಿತ್ತು, ನಾವೆಲ್ಲ ಸ್ಟ್ರೇಂಜರ್ ಥರ ಕಾಣ್ತಿದ್ವಿ ಅನಿಸುತ್ತೆ. ಸೊ ಅವಳು ತುಂಬ ಅಳ್ತಿದ್ಲು. ನಮ್ಮ ಪಾಪುನ ಈಗ ಗುರು ಎತ್ಕೊಂಡ್ರೆ ನೋಡಿ ಅವಳು ಟಿ ವಿ ನೋಡ್ತಾ ಇದ್ದಾಳೆ. ಗುರು ಮ್ಯಾಚ್ ನೋಡ್ತಿದ್ದ, ಹಂಗೆ ಅವಳು ಮ್ಯಾಚ್ ನೋಡ್ತಾ ಇದ್ದಾಳೆ. ಚೆರಿನೂ ಈ ಏಜಲ್ಲಿ ಹಾಗೆ ಮಾಡ್ತಿದ್ದ, ಅವನು ಅಪ್ಪಾಜಿ ಹೊಟ್ಟೆ ಮೇಲೆ ಕೂತ್ಕೊಂಡು ಅವನು ಮ್ಯಾಚ್ ಯಾವಾಗಲೂ ನೋಡ್ ತೋರಿಸ್ತಾ ಇದ್ವಿ ನಾವು ಕೂರಿಸ್ಕೊಂಡು. ಸೊ ಈ ಪಾಪುನೂ ಹಾಗೆ ಅವಳು ನೋಡ್ತಾ ಇರ್ತಾಳೆ. ಸೊ ನನಗೆ ತುಂಬ ಇಷ್ಟ ಪಾಪುಗಳನ್ನ ಎತ್ಕೋಬೇಕು ಅಂತ, ಬಟ್ ನಮ್ಮ ಪಂಚು ಪಾಪು ಬರೋದೇ ಇಲ್ಲ ನಮ್ಮ ಹತ್ರ, ಯಾಕೆಂದರೆ ಅವಳು ಸಖತ್ ಅಳ್ತಾಳೆ. ಈಗೀಗ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದ್ದಾಳೆ, ಯಾಕೆಂದರೆ ಸಡನ್ನಾಗಿ ಯಾವ ಮಕ್ಕಳಾದರೂ ಅಲ್ವಾ ಹೆದರ್ಕೊಳ್ತಾರೆ, ಹಾಗೆ ನಮ್ಮ ಪಾಪುನೂ ಬರ್ತಾ ಇರಲಿಲ್ಲ. ಈಗೀಗ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದ್ದಾಳೆ. ನಾವು ಅಲ್ಲಿ ಕುಶಾಲನಗರಿಂದ ರಾವಂದೂರಿಗೆ ಪಂಚಮಿಯವ್ರನ್ನ ಸುಕೃತ ಅವ್ರನ್ನೆಲ್ಲ ಬಿಟ್ಬಿಟ್ಟು ಈಗ ನಾವು ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲಿ ನಮ್ಮ ರೋಡಲ್ಲೇ ಇರೋ ಮಹಿ ಪಾಪು ಬರ್ಡೇ ಇತ್ತು ಫಸ್ಟ್ ಇಯರ್ದು, ಅಲ್ಲಿಗೆ ಬಂದಿದ್ದೀವಿ. ಸೊ ಈ ಫಂಕ್ಷನ್ನ ಮುಗಿಸಿ ಈಗ ನಾವು ಮನೆಗೆ ಹೋಗಬೇಕು. ಸೊ ಬರ್ಡೇ ಪಾರ್ಟಿ ತುಂಬ ಚೆನ್ನಾಗಿತ್ತು. ಇಲ್ಲೇ ಬಂದು ಇಲ್ಲೇ ಊಟ ಮುಗಿಸಿ ಈಗ ಹೊರಡಬೇಕು. ಊಟ ಎಲ್ಲ ಮುಗಿಸಿ ಕೆಳಗೆ ಬಂದಮೇಲೆ ಮಕ್ಕಳು ಬಲೂನ್ಸ್ ತಗೊಬಂದು ಆಟಾಡ್ತಾ ಇದ್ದಾರೆ. ಆ ಬಲೂನ್ಸ್ ಎಲ್ಲ ದೊಡ್ಡ ದೊಡ್ಡದಿತ್ತಲ್ಲ, ಸೊ ಅವ್ರಿಗೆ ಫುಲ್ ಖುಷಿ. ಎಲ್ಲ ಆಟಾಡ್ತಾ ಇದ್ರು ಲಾನಲ್ಲಿ. ಅಲ್ಲಿ ಮ್ಯಾಚ್ ನಡೀತಾ ಇತ್ತು, ಸ್ಕ್ರೀನಲ್ಲಿ ನೋಡ್ತಾ ಇದ್ರು ದೀಪು ಎಲ್ಲ. ನಾವು ಸುಮ್ಮನೆ ಮಕ್ಕಳು ಆಟಾಡ್ತಾ ಇದ್ರಲ್ಲ ಹಾಗೆ ನೋಡ್ತಾ ಇದ್ವಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.